ಸೊ ಹೆಲೋ ಗಾಯ್ಸ್, ನಡ್ದೇವ್ ಈಗ ನೋಡ್ರಿ.
ರಂಡಿ ಪ್ಯಾಂಟ್
ಪ್ಯಾಂಟ್ ಹಾಕೊಲತ್ತಾರ ಪ್ಯಾಂಟ್.
देखो गाइस, इसका पैंट नहीं है।
ಏ
ನೀ ವಿಡಿಯೋ ಮಾಡೋ ಪರಿನ ಪ್ಯಾಂಟ್ ತೆಗಿತೇನೆ ಚಕ್ಕ ಇದ್ದೇನೆ.
ಏ ನಾಗಲ್ಗೆ ಹಾಕೋ.
ಏ ಹಣಗಿಲ್ಲದ.
ಹಾಯ್ ಗಾಯ್ಸ್, ನಾವೀಗ ಲೋನಾವಾಳ ಬಂದಿದೆ ಅಂತ ಹೇಳಿದೆ ಇಲ್ಲ.
ಹಾಯ್ ಗಾಯ್ಸ್, ಲೋನಾವಾಲ ಬಂದಿದ್ದೇವ್.
ಈಗ ಹಾಕಿರ್ಕಾರಿಲ್ಲ, ನಾವು ಬರೋ ಟೈಮಿಗೆ ಏನು ವಿಡಿಯೋ ಮಾಡ್ಲಕ್ ಆಗಿಲ್ಲ, ಪೂರಾ ಇದು ಹೊಡ್ಡಿರಲ್ಲ ಹೊತ್ತಿಗೆ.
ಟಿ ಶರ್ಟ್ ಬಿ ನೋಡ್ಲತ್ತಿರ್ಬೋದು ನೀವು.
ಈಗ ಬಂದಿದ್ದೆವು, ಪೂರಾ ಸ್ವರ್ಗಕ್ಕೆ ಬಂದಂಗೆ ಆಲತ್ತ ಫೀಲ್. ಇಲ್ಲಿ ನೋಡ್ತಾ ಅಂದ್ರೆ ನೋಡ್ರಿ.
ಮಾಡ ಇಲ್ಲಿ ಅದ ಏನೋ ಅಂತ ಅನ್ಸುತ್ತ ನೋಡ್ರಿ ಈಗ.
ಹಾ, ಇದು ಈ ಪ್ಲೇಸ್ ಹೆಸರು.
ಪೂರಾ ಮಾಡ ಏನ್ ನೋಡ್ತೀರಿ ನೀವು ತಳಗ್ ತೋರಿಸ್ತೇವ್ ನಿಮಗ ಬ್ಯಾಗ್ ಬಿ.
ಹಾ ಹಾ, ಈ ಪ್ಲೇಸ್ ಹೆಸರು ಜರ್ರ ಗೆಸ್ ಮಾಡ್ರಿ, ಮತ್ತೆ ಆಮೇಲಿಂದ ಹೇಳ್ತೇನೆ. ಗೆಸ್ ಮಾಡಿ ಗೆಸ್ ಅಲ್ಲಿ ಕಾಮೆಂಟ್ದಾಗ ಹೇಳ್ರಿ ನಮಗ, ನೀವು ಯಾವಾಗಾರ ಬಂದಿರಂದ್ರ.
ಹಲೋ,
ಗಾಯ್ಸ್, ಏನ್ ಅದರಿ ಇದು ನೋಡ್ರಿ ಈಗ.
ಏ ಅಂಗಿ ತಗೊಂಡೈತಿ, ಈಗ ತಗೊಂಡ್ ನಡ್ರಿ
ಹಲೋ
ಮಗ ನಮ್ದು ತಗೋರಿ
ಮತ್ತ. ಗಾಯ್ಸ್ ನೋಡಪ್ಲೆ ಭಾರಿ
ಅಣ್ಣ,
ಏ ನೋಡ್ರಿ ಈಗ
ಡೇಂಜರ್ ಅದ ರೀ. ಒಳಗಿಂದ ಹೊಗಿ ಹೊಂಟದಿ ಕೈ.
ಲೋನಾವಾಳ
ಹೋಗಿ ಏನು ಇಲ್ಲ, ಮಾಡ
ಲೋನಾವಾಳ
ಪಾಡೆ ಅದ.
ಇಲ್ಲೇ ಮಾಡ ಇಲ್ಲೇ ಇದ್ದಂಗ ಅದ ಪೂರಾ ನೋಡ್ರಿ. ನಾ ಪೂರಾ ನೋಡ್ ಪರೇಶಾನ್ ಆಗಿದೆ, ಖತರ್ನಾಕ್ ಅದ ರೀ.
ಇಲ್ಲ ಅಣ್ಣ, ಇಲ್ಲಿ ಪೂರಾ ಹಾ ಸಿಟಿ ಏನ್ ಪುನಾದಾಗಿದ್ದೆ ಅಂತೇಳಿ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾ.
ಪಬ್ಲಿಕ್ ಬಕ್ಕಳ್ ಮಂದಿ ಬಂದಾರ ಈಗ.
ಇಲ್ಲಿ ಪೂರಾ ಮೋಡ ಅಂದ್ರ ಮೋಡ, ಮೋಡ ಅಂದ್ರ ಮೋಡ, ಸ್ವರ್ಗದಾಗ ಇದ್ದಂಗ ಆಗ್ಯದ.
ಅಣ್ಣಗ್ ಯಾರೋ ಫೋನ್ ಹಚ್ಚಾರ ಈಗ. ಬಾಳ್ ಬಾಳ್ ಮಂದಿ ಅರ ಪೂರಾ ಅಲ್ಲಿ ತನಕ ನೋಡ್ರಿ ಖಾಲಿ ನೀವ್ ಈಗ ಹ್ಯಾಂಗ ಅದ ನೋಡ್ರಿ.
ಹಾ, ಈ ನಾಡ್ದ ನಾಡ್ದಿನ ತನ ಅಲ್ಲಿ ಬರ್ತೇವೆ.
ಯಪ್ಪು ಕಾಣ್ತದ ಮಾಡ ಹೆಂಗ ತಳಗಿಂದೆ ಹೆಂಗ ಹೊಂಟದ ನೋಡ್ರಿ ಈಗ.
ನಾಡ್ದ ನಾಡ್ದ ಹಾ,
ಈಗ ಈಗ ಇದು ಪೂರಾ ತುಂಬಿ ಹೋಗ್ಯದ ಅನ್ನಿಸ್ತದ ಈಗ ನೋಡ್ರಿ.
ನಾಳೆ
ಈಗ ಅದಿಲ್ಲಿ ಏನಂತಾರ ನಮ್ ಮನುಷ್ಯರು ಬಂದ್ರಿ ಏನ್ರ. ಓ ಫೋಟೋ
देखिए फोटो को
चलाने देते क्या?
कितना
कितना? दो सौ. कितना राउंड?
किधर से
ಗಾಯ್ಸ್ ನೋಡ್ರಿ ಹೆಂಗದ, ಮಜಾ ಮಜಾ ಮಜಾ. ಬರ್ರಿ ಮಜಾ ಮಾಡ್ರಿ. ಎಷ್ಟ್ ದಿವಸ ಅಂತ ಅಲ್ಲೇ ಇರ್ತೀರಿ, ಬರ್ರಿ ನಮ್ಮ ಹಂಗ ಬರ್ರಿ. ಲಾಂಗ್ ಟೈಮ್ ಬಂದಿದ್ದೇವೆ ನಾವು ಬಿ, ಹಾಗಂತ ಇದು ಮಾಡ್ಬರ್ಲಕ್ ಹೋಗ್ಬೇಡ್ರಿ.
इधर गरीब इधर
ಇವ ಅಣ್ಣ ಗರೀಬನ ಅಂತ ನೋಡ್ರಿ ಈಗ ನೋಡ್ಲತ್ತರ್. ಮಸ್ತ್ ಅದ.
ನೋಡ್ರಿ ಕೆಲವೊಬ್ಬರು ಇಲ್ಲ ಫೋಟೋಸ್ ಅಲ್ಲಿಂದ ಅಳ್ಳತ್ತಾರ ನೋಡ್ರಿ ಈಗ. ಪೂರಾ ಫೋಟೋ ಗೀಟೋ ಎಲ್ಲಾನೇ ನಡ್ದದ ಈಗ ನೋಡ್ರಿ ಈಗ. ನೋಡ್ರಿ ಈಗ ಟೂರಿಸ್ಟ್ ಪ್ಲೇಸ್ ತಳಗ್ ನೋಡ್ರಿ ನೀವು ಖಾಲಿ ಹಂಗದ ಪೂರಾ ಏಕ ನಂಬರ್ ಏಕ ನಂಬರ್ ಕಂಬರ್.
ನಮ್ಮ ಹನುಮಾನ್ ಬಾಸ್ ನೋಡ್ರಿ.
ನೋಡ್ರಿ ನಮ್ ಬಜರಂಗ್ ಬಲಿ ಅಣ್ಣವ್ರ ಇಲ್ಲೇ ಕುಂತಾರ ಈಗ, ಎಲ್ಲಿಗ್ ಬಿನೇ ಇಲ್ಲ. ಅವ್ರ ಜೋಡಿ ಈ ಅಣ್ಣವ್ರ ಈಗ.
ಬಾ ಬಾ
ಏ ಈಗ ನೋಡ್ರಿ ಓಯ್ ನೋಡ್ರಿ ಈಗ ಗೈಸ್. ಏ ಏ ಹಳ್ಳುಗ್ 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 ತಿಪ್ಪೆ ತಿಪ್ಪೆ ಬಂತ್ ನೋಡಿ ಈಗ.
ಇವನ್ ಫೋನ್ ಇಳಿಸಂದ್ರಿ ನಮ್ದೆಲ್ಲ ಎಲ್ಲಿ ಇಳಿಸ್ತೀರಿ ನಿಮ್ಮ ಅವನ್?
ಗಾಯ್ಸ್, ಅದ ನನಗೆ ಜರ ಹಂಬಳೆ ಹತ್ತಿತ್ತು ಅದ್ರ ಕಡೆಯಿಂದ.
ಇದು ದೇವ್ರಿಗೇನೋ ಪಾಪ ಮಾಡೇನ್ರಿ ಅದಕ್ಕೆ ಈಗ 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 ಹಾ ಹೋಗು ಹೋಗ ಆ ಕಡೆ ಹೋಗಿ ನೀನ್ ಹಿಂಗ ಆಮೇಲೆ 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 ಬರಾರ.
ಅಯ್ಯೋ ಯಪ್ಪೋ ಯಪ್ಪೋ ಯಪ್ಪೋ.
ಏ ಒಂದ್ ಸ್ವಲ್ಪ ಏನ್ರ ನಿಮ್ ಅನಿಸಿಕೆಗಳು ಹೇಳ್ರಿ ಹೆಂಗದ ಇಲ್ಲಿನ ಪ್ಲೇಸ್ ಅಂತ.
ಏಕ್ ನಂಬರ್ ಗಿಚ್ಚ ಅದ ನೋಡ್.
ನಾವ್ ಹೇಳತ್ತೂರ್ ನಂಬಲ್ಲ.
ಫುಲ್ ಗಿಚ್ ಗಜ್ಮಾ ಪ್ಲೇಸ್ ಅದ್ರಿ ಇದು. ಬರ್ರಿ ಎಲ್ಲರೂ.
ಖರೆ ಬಿ ಚಂದ ಅದ ಪ್ಲೇಸ್.
ಇಲ್ಲ ಗಾಯ್ಸ್, ಗಾಯ್ಸ್ ಗಜಮಾ ಪ್ಲೇಸ್ ಅಂತ ಅದಕ್ಕಂತಾರ ಅಂದ್ರೆ ನಿಮಗ್ ತೋರಿಸ್ತ ಬರ್ ತಿರ್ಗ. ಇಲ್ಲಿ ನೋಡ್ರಿ ಹಿಂದ ಗಜಮಾ ಅಂದ್ರ ಗಜಮಾ ಅದಾರೆ.
ದಿಗ್ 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 ನೋಡ್ರಿ ಈಗ ನೋಡ್ರಿ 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 ಈಗ ನೋಡ್ರಿ ನೋಡ್ರಿ ಈಗ.
ಗಜ್ಮಾ ಪ್ಲೇಸ್ ಅದ ರೀ.
ಇದಕ್ಕಂತಾರ ಗಜಮಾ.
ಏನ ಆ ಕಡೆ ದೂರನೇ ಅದರಿ ಇದು ಏನ್ ಇನ್ನ ಸ್ಟಾರ್ಟಿಂಗ್ ಅದ.
ಇಲ್ಲಿ ನೋಡು, ಕೊಡು
ಏನಂದಿ ಏನಂದಿ ನೋಡ್ರಿ ಗಜ್ಮಾ ಸಿಸ್ಟಮ್ ಗಜ್ಮಾ ಸಿಸ್ಟಮ್.
ಅಲ್ಲಿ ನೋಡ್ಗೆ ಜೋಡಿ ಹೆಂಗದ. ತೂ ಮೇರೆ ಸೆ ಪ್ಯಾರ್ ಕರ್ತಿ ಹೈ ನಹೀ ಕರ್ತಿ ಅಲ್ಲಿ ತೋರಿಸ್ಗೆ.
ತೂ ಮೇರೆ ಸೆ ಎಂದ್ರಿಗೆ ನಾ ಬೈತಿದ ನೋಡ್ರಿ ಈಗ.
ನಡ್ದ
ಏ ಮಮ್ಮಿ ಬರಂಗಾರ ಮಮ್ಮಿ ಈ ಕಡೆದ ಮೀಟಿಂಗ್ ನಡ್ದ ನೋಡ್ರಿ.
ಮೀಟಿಂಗ್ಗಳು ನಡ್ದಾವ. ಅಲ್ಲೋ ಅಲ್ಲ ಅಲ್ಲ ಆಲ್ ಮೀಟಿಂಗ್ ನಡ್ದದ.
ಪ್ರೇಮಿಗಳು ಅವ ಆಶಿಖನ ನೋಡ್ರಿ, ಅವ ಆಶಿಖನ ನೋಡ್ರಿ ಅವ ಲಾಸ್ಟ್ ಈಗ ಅವ ಆಶಿಖನ ರೀ ಈಗ. ಆಶಿಕ್ ಆಶಿಕನ್ ಕಷ್ಟ ನೋಡ್ರಿ ನೀವು ಖಾಲಿ. ಇಲ್ಲಿ ನೋಡ್ ಫ್ಯಾಮಿಲಿ ಒಂದ್ ಐತ್ರಿ. ಸಾರಿ ಉಮರ್ ಹಾಯ್ ಅಣ್ಣ. ವಡ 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 ಪ್ಲೀಸ್ ವಡ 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 ಇಡ್ಲಿ ವಡ ಇಡ್ಲಿ. ಆಶಿಕ್ ಇನ್ನೊಬ್ಬ ಆಶಿಕ್ ಇಲ್ಲಿ ಸಿಕ್ಕು ನಮಗ್.
ಡುಗ್ಗೇಶ್ ಭಾಯ್ ನೋಡ್ಕೊಂಬಲ್ಲ ಹುಡುಗಲ್ಲ ಹೋಗ್ಯಾನ ಎಲ್ಲರೂ.
ತಮ್ಮ ಬಾಳೆಕಾಯಿ ನಾವು ಅವನೇ ಫೋಟೋ ಇಳಿಸ್ಕೊಲ್ಲ ಕುಡಿಗೆ ಕೂಡಲಿ ನೋಡ್ರಿ ಈಗ ಜಾದು ನಡ್ದದ.
आसिफ भाई दो चाचा को देखा बेटा है ना, अभी है ना बाबा का बढ़िया शो दिखाता हूँ। आजा अंकल के बाद।
ನೋಡ್ರಿ ನೋಡ್ರಿ ಹೋಗಾರ ನೋಡ್ರಿ.
ಇಂದರಿಗೆ ಜಾದು ಶೋ ನಡ್ದದ.
शाबाश। आपका नाम क्या बेटा? बोला सलीम भाई। अल्लाह अच्छा रखे। अच्छा सालिम, सालिम भाई दोनों हाथ लंबा करो।
ಅಲ್ಲೇನದ?
चाचा को खाली एक बात ईमानदारी बोलो, आपने लाइफ में कभी झूठ बोला बेटा?
ಆ ಕಡೆ ಹೋಗಾರ ಲಾಸ್ಟಿಗೆ ಕೊನೆಗೆ ಹೋಗಾರ. ಸೊ ಗಾಯ್ಸ್ ನೋಡ್ರಿ
छोकरा ईमानदार यार। ये देखो इधर, जोर से बोलो या खुदा, मैं तीन दिन का भूखा हूँ।
सब सब पेट भर के खा रहे हैं यहाँ पर.
इधर ही झूठ बोल दिया, कोई बात नहीं बेटा। दोनों हाथ लंबा कर, जोर से बोलो या खुदा, आज मैं लड्डू खाएगा। भाईजान क्या खाने को बोला? ये देखो ये चाचा के पास लड्डू, ऐसा लड्डू
लड्डू।
ओ
आपका हिंदुस्तान में किधर भी नहीं मिलेगा देखने को, सिर्फ अंकल के पास। ऐसा पकड़ना शबा। ए बेटा हाथ ऐसा ऊपर करो, जोर से बोलो एक दो तीन से वन टू थ्री, ऐसा बोलो वंड रंड मूड नाल अंज।
ಅಂಡ ನೋಡ್ರಿ, ಗಜ್ಜಿಮ ಸಿಸ್ಟಮ್ ಅಂತಾರ ನೋಡ್ರಿ ಇದಕ್ಕೆ.
एक मिनट भाई, इसको तो बोलने दो। बोलो बेटा।
ಒಂದು ಹೊಸ ಸಿಸ್ಟಮ್ ಅದ್ರಿ ಇದು ಗೈಸ್.
अच्छा, उसको समझ में नहीं आया, कोई बात नहीं। बोल बेटा, इसका लड्डू बन जा, मैं खाएगा और खा ले। ए खाना मत बाबा सही है करता है बेटा, खाना नहीं, कपड़े का बॉल। सॉरी, इसका नाम है शटर बैंक। ये हिंदुस्तान का सबसे बड़ा बैंक है, इसका नाम है शटर बैंक। सालिम भाई इसमें डाल दो बेटा। सब देखो भैया, बच्चे ने बॉल बैग में रखा, काका ने इसको पैक किया। यहाँ पर ध्यान देना, छू ये लड्डू का हवा, ये भी ऐसी है बेटे, खड़े में आओ, उधर कहाँ जा रहे, सामने देखो, आपका मुंह खोलो, बड़ा खोलो बेटा, बड़ा बड़ा, और ए, क्या करता है, बड़ा मुंह खोल, और बड़ा और बड़ा, तू बंद करना चश्मे वाला भाई, चश्मे वाला बाबा बड़े बड़े है करता है। ए, ये लड्डू बड़ा मुंह खोल, अब बंद कर। इतना बड़ा बॉल का हवा बाबा के पेट में चला गया। अभी चाचा वन टू थ्री बोलेगा ना, वही लड्डू इसके मुंह से रिटर्न निकलेगा। देखो कैसा निकलता है बेटा। ये काका के पास टूटेला कैमरा, इसका चारों कांच तोड़ गया बेटे। बाबू इसमें हाथ डालो, कुछ है बेटे इसके अंदर, देखो खाली एम्प्टी, ध्यान देना। साले चाचा वन टू थ्री बोलेगा, आप इसमें जोर से बोलना। हाँ कैसा बोलेगा बेटा? हाँ जोर से, हाँ धीरे बोलेगा यहाँ फंस जाएगा, गला जाड़ा हो जाएगा, फिर तेरे को बाद में ह, ह, ह करना पड़ेगा। ये सब दोस्त लोग खुश हो जाएगा। समझ में आया? आपका फेस इसमें रखो, शाबाश। एक दो तीन। हाँ my God, कितना बड़ा बोल खा गया था बेटा।
कैसे सुनेंगे यार, हमारे कोई दोस्त ही नहीं है उसमें. हाँ? ನಾ ನಮ್ ಯಾವ ಫ್ರೆಂಡ್ಸೇ ಇಲ್ಲ ಅದ್ರಾಗ, ನಾವ್ ಹೆಂಗ್ ವಾಸ ನೋಡ್ಬೇಕ್ರಿ? ಕರೆಕ್ಟ್ ಅದ ಮುತ್ತೆ ಹೇಳಂದ್ವಿ. ಏ ಪ್ಯಾಂಟ್ ಬಿಡುಗೆ
ಏನು
ನೋಡ್ರಿ ಕಾ, ಆಳಕ್ ಭಾರಿ ಬಲೂನ್ ಹಾರ್ತದ. ಸೊ ಏರಿಯಾ ಹಿಂಗಿದೆ ಗಾಯ್ಸ್, ಹೆಂಗಿದೆ ಅಂದ್ರೆ ಹಿಂಗಿದೆ. ಲವರ್ಸ್ಗಳಿಗೆ ಮಸ್ತ್ ಅದ ನೋಡ್ರಿ ಬರ್ಲಕ್ಕಿದು. ಲವರ್ಸು, ಫ್ರೆಂಡ್ಸು, ಫ್ಯಾಮ್ಲಿ ಎಲ್ಲರೂ ಬರ್ಬೋದು, ಏನಿಲ್ಲ ಗಾಯ್ಸ್. ನೋಡ್ರಿ ಮಸ್ತ್ ಅದ. ಹಸು ಆಗ್ಯಾವ, ಈಗ ಊಟಕ್ಕೆ ನಡ್ದೇವಿ. ಏನಂತ್ರಿ?
ಆರೆಂಜ್ ಮೇಲೆ ಅವ್ರಿಗೆ ಹೇಳ್ಬೇಕಾಯ್ತು
ಅಲ್ಲಿ ಟೇಬಲ್ ಇಲ್ಲ ಅಂತ.
ಅಲ್ಲ ಅವ್ರ
चाय कॉफी पकौड़ा, हम ही पकौड़े बन गए यहाँ पर आके. ನೋಡ್ರಿ ಈ ಹೋಟೆಲ್
ಟೇಬಲ್ कौन सा है उधर जाएंगे।
ಊಟ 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 ಊಟ.
और क्या है मेरे भैया मेन्यू में?
ಅರೇ ಇದು ಆ ಕಡೆ ಹೋಗ್ಲ ಬಿ ಅದಲ್ಲ, ಅವನಿಗೆ ಆ ಕಡೆ ಬಿ ಹೋಗಿ ಅಂತ ಹೇಳ್ಯಾರ.
इधर ही बैठे।
ಮೆನು ಮೆನು
ನೋಡ್ರಿ ನೋಡ್ರಿ ನೋಡ್ರಿ, ಇದಕ್ಕೇನಂತಾರ ಮೇಕಿದಾನೆ.
भुट्टा वगैरह लेके क्या भाई?
ಬುಟ್ಟ ಬುಟ್ಟನೇ ಪುಟ್ಟ. मैगी और कांदा भजा
वड़ा पाव है क्या?
एक प्लेट में दो जन खा सकते तो तीन प्लेट लेगा, वो तीन वो तीन.
तीन तीन लेगा
ಎಲ್ಲರೂ ಊಟ ಕುಂತಿದ್ದೇವೆ ಇಲ್ಲಿ. ಪೂರ ನೋಡ್ರಿ ಈಗ ಪೂರ ಅದು ಮೋಡನೇ ಬೇಕು ನೋಡ್ರಿ. ಸೊ ಗೈಸ್, ನೋಡಿದೇವ್ ನಾವ್ ಈಗ ನೋಡಿದ್ರಲ್ಲ ಏನೇನಿತ್ತು ಅಂತ. ಇದು ಮತ್ ಇದು ಇದು ಯಾವ್ದು, ಇದು ಲೋನಾವಾಲ ಟೈಗರ್ ಪಾಯಿಂಟ್ಸ್ ಆಯ್ತಿದು.
ಹಾ, ಟೈಗರ್ ಪಾಯಿಂಟ್.
ಇನ್ನ ಒಂದ್ ಎರಡ್ ಮೂರ್ ಅವ, ಅಲ್ಲಿ ಬಿ ಹೋಗ್ತೀವಿ.
ಹಾ,
ಅಲ್ಲಿಂದ ಮಾಡ್ತೀನಿ ವಿಡಿಯೋ, ಚಲೋ ಚಲೋ ಮಾಡ್ತೀನಿ.
ನಮ್ ಕಾರ್ ನೋಡ್ತೀರಿ ಗ್ಯಾಸ್, ಬರ್ರಿ ನಾ ತೋರಿಸ್ತಾ.
ನಮ್ ಕಾರ್ ತೋರಿಸಿದೇವೆ ತೋರಿಸಿದೇವೆ ತೋರಿಸಿದ್ದೇವೆ. ನಮ್ ಕಾರ್ ಇಲ್ಲಿ ಅದ, ಕಾರ್ ಬಿ ತೋರಿಸ್ತೀವಿ ನೋಡ್ರಲ್ಲ.
ಗ್ಯಾಸ್, ನಮ್ ಕಾರ್ ನೋಡ್ತೀರಿ ಗ್ಯಾಸ್, ಇದು ಗ್ಯಾಸ್ ಗಜ್ಮ ಗ್ಯಾಸ್.
ಮತ್ತೆ ಗಜ್ಮಾ ಕಾರ್ ಬೇಕಾ? ಗಜ್ಮಾ ಅಂತೂ ಫೇಮಸ್ ಆಗೈತೆ ನಮ್ದ್ರಾಗ. ಸೊ ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ. ಮತ್ತೆ ಊಟಕ್ಕಂತ ಈ ಕಡೆ ಬಂದೇವಿ ಈಗ. ಇಲ್ಲಿ ಕುಂತಾರ ನೋಡ್ ರಾಜರ್, ಮಹಾರಾಜರ್, ಮಂತ್ರಿ, ಮುಖ್ಯಮಂತ್ರಿ, ಪ್ರಧಾನ ಮಂತ್ರಿ. ನೋಡ್ರಿ ಈಗ ನಾವು ಏನ್ ತರ್ಸಿದೇವ್ ಅಂದ್ರ ಮ್ಯಾಗಿ ತರ್ಸಿದೇವ್ ಉಳ್ಳಕ್.
ಶಾರ್ಟ್ ಮಾಡಿ ನಿನ್ ಫೋನ್ದಾಗೆ ಮಾಡ್ತಾ ಆಮೇಲೆ ನಿನ್ನದ ಇರಲಿಲ್ಲ ನೀ.
ನಿಂತಿ ಕುಂತಿ ಅಲ್ಲಿ ಹೋದೆವು, ಮಳಿ ಬಂತು, ಅಲ್ಲಿಂದ ಮತ್ತೆ ಇಲ್ಲಿ ಬಂದೇವಿ.
ಗಜುಮ ಹೆಂಗ್ ಕಾಣತ್ತ ನೋಡತ್ತಲ್ಲಿ.
ಈ ಜನ ಈಗ
ಗೈಸ್ ಗೈಸ್
ಆಯ್ತು ನಿಂದು vlog.
guys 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 guys.
ವ್ಲಾಗಿನಾಗೆ ಹೋಗ್ಲತ್ತ Self ಹೊಡಿಲಿ ನಿಮ್ದು ಹೋಗಿಲ್ಲ.
ಹಾ, ಮತ್ ಹೊಸ ಐಟಮ್ ಬಂತ್ ನೋಡ್ರಿ.
ಹೆಂಗ್ ಕಾಣ
ನೋಡ್ರಿ ಈಗ
ಇವ್ರಿ ತರ್ಸಿದಕ್ಕೆ ಮೂರೇ ತಂದನ.
ನೋಡಿದು.
ಐಟಮ್ ಮುಗೀತ್ ನೋಡ್ರಿ ನಮ್ದು. ಈಗ ತಿಂದೇವಿ. ಇವ ಒಬ್ಬನ ಹೇಳಿದಾನ ಬೊಂಬಾಯಿ ಮಿಠಾಯಿ.
ಒಂದ್ ದಿವ್ಸ ಕೊಡ್ರ ಅಣ್ಣ, ಮಾಡಬೇಡ.
ಏ ನಿಂಗೆ ಇಸ್ಕೊಡಲ್ಲ,
ನಂಗೆ ಕೊಡು.
ನಿಂಗೆ ಇಸ್ಕೊಡಲ್ಲ. ಹಳ್ಳು ಕುಡಿಯೋ ಹೀರೋ.
ನಾ ಬೊಂಬೆ ಮೆಟ್ಟ ತಗೊಂಡ್ ಬರ ಚೇಂಜ್ ಮಾಡಿ ಬೊಂಬೆ ಮೆಟ್ಟ ಬಂದಾನ.
ಬೊಂಬಾಯಿ ಮಿಠಾ, ಬೊಂಬಾಯಿ ಮಿಠಾ, ಬೊಂಬಾಯಿ ಮಿಠಾ खाएंगे. ಬೊಂಬಾಯಿ ಮಿಠಾ क्या खाएगा गोलू? ಬೊಂಬಾಯಿ ಮಿಠಾ.
ಗಜ್ಮಾಗಳು ತೋರ್ಸಿದಾರ.
ಗಜಮಾರಿ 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 ಗಜಮಾರಿ.
ಬೊಂಬೆ ಮೆಟ್ಟ. ए कितने में तो? पचास का तीन। पचास का तीन। तीन दो।
ಪಚಾಸ್ ಕಾ ತೀನ್ ತಿಂದೇವ್ ನಾವು. ಬೊಂಬಾಯಿ ಮಿಠಾ ತಿಂತೇವಿ
ಅವ್ರು ತಿಂದೆವು.
ನೋಡ್ರಿ. ಬೊಂಬಾಯಿ ಮಿಠಾ ತಿಲ್ಲತ್ತೇವ್ ನಾವು. ಏನ್ ತಿಲ್ಲತ್ತೇವ್? ಬೊಂಬಾಯಿ ಮಿಠಾ. ಈ ಕಡೆ ನೋಡ್ಗೆ, ಬೊಂಬಾಯಿ ಮಿಠಾ ಲೇಲೋ ಲೇಲೋ, ಬೊಂಬಾಯಿ ಮಿಠಾ ಲೇಲೋ.
ನಮ್ ಪರ್ಗಳು ಜರ ಸ್ಯಾಡ್ ಅದು.
ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಗೈಸ್. ಸ್ವಲ್ಪ ಮಂದಿಗೆ ಹೇಳ್ರಿ, ಚಲೋ ಟ್ರಾವೆಲಿಂಗ್ ಇರುತ್ತೆ ಮಸ್ತ್. ಹಾ,
ಗಾಡಿ ಗಂಟು ಬೋಳಿಕೆ.
ಯಾರು ಮಿಲಾದೆ.
ನೋಡ್ರಿ, ತಳಗ್ ವ್ಯೂ ತೋರಿಸ್ತೀನಿ ನಿನಗೆ.
ಹಿಂಗದ ಪೂರ.